ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಮತ್ತು ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಸ್ವಾಮಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ಸೇವನೆಯನ್ನು ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನೆರಳೂರು ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದ್ದರು.
ನಮೋ ಬಿಲ್ವಿನೇ ಜಗಸ್ಸುತಾಯ ಸುರಸೇನಾಯ ಶಿವಾರ್ಪಣ. ಏಕಬಿಲ್ವಂ ಶಿವಾರ್ಪಣಮಾಮೃತಾತ್ ಓಂ ನಮಃ ಶಿವಾಯ ನಮಃ. ದಿವ್ಯಪರಿಮಳವೀಶ್ವನಾಥೇಶ್ವರ ಸ್ವಾಮಿನೇ ನಮಃ. ದಿವ್ಯಪರಿಮಳಗಂಧೋದಕೇನ ಸ್ಥಾಪಯಾಮಿ. ಆಯನೆ ಪರಾಯಣೆ ದೂರ್ವಾ ಶ್ರೀಲಕ್ಷ್ಮೀ ಜಗದೀಶ್ವರೀ ಸರ್ವಮಂಗಲಮಾಂಗಲ್ಯಚೂರ್ಣೋದಕಸ್ನಾನಂ ಸಮರ್ಪಯಾಮಿ. ಶ್ರೀಕಾಶಿ ವಿಶ್ವನಾಥೇಶ್ವರ ಸ್ವಾಮಿನೇ ನಮಃ. ನೂರಾಚೂರ್ಣೋದಕಮಿ.
ಓಂ ನಮಃ ಶಿವಾಯ.
ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾಚ ಮೇ ಧತ್ತಾಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸತ್ಯಂಚ ಮೇ ಜ್ಞಾತ್ರಂಚ ಮೇ ನವತ್ರಂಚ ಮೇ ಭಯಂಚ ಮೇ ಸುಮಂಚ ಮೇ ಸೇನಂಚ ಮೇ ಶೋಷಾಚ ಮೇ ಸುದಿನಂಚ ಮೇ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ನಮೋ ಭಗವತೆ ರುದ್ರಾಯ. ಓಂ ನಮಸ್ತೆ ರುದ್ರಮುಂಡ್ಯಭೌತೋದಯಸವೇ ನಮಃ.
ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, 77 ಮಲೆಯ ಒಡೆಯ ಎಂಜೀವ ಜನದ ಪ್ರಿಯ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಆ ಗಂಗುಲಿಯ ಬೆನ್ನೇರಿ ಮೆರಿರಾಡುವ ಸ್ವಾಮಿ ಹಾಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಅನವರತ ನಿನ್ನ ಲೀಲೆ ಹಾಡುವೆ ದಯ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನಂದು ಬಳಲಿರುವೆನೋ ತಂದೆ, ದೀನದಯಾ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನೇ ತಂದೆ, ದೀನದಯಾ ಸಿಂಧು ನೀನೇ ಗತಿ ಮುಂದೆ. ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡುವೆ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ನಡುಮಲೆಯಲ್ಲಿ ನೆಲೆಗೊಂಡು ಏಳೇಳು ಮಲೆಯ ಮೆರೆದು, ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಚೆಲುವಾದ ಗಿರಿಯವನೇ ಸ್ವಾಮಿ, ಚಿನ್ನದ ತೇರಿನವನೇ, 77 ಮಲೆಯ ಒಡೆಯ, ಎಂಜೀವ ಜನದ ಪ್ರಿಯ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ.
ಓಂ ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ ನಮಾಮಿ ಶಂಕರ ಸುತ ವಿಘ್ನೇಶ ಗಿರಿಜಾತನಯ ತವ ಚರಣಂ ನಮಾಮಿ ಶಂಕರ ಸುತ ವಿಘ್ನೇಶ ಗಿರಿಜಾತನಯ ತವ ಚರಣಂ. ಓಂ ಗೌರೀನಂದನ ಸಿದ್ಧಿ ವಿನಾಯಕ ಪಶುಪತಿ ತನಯ ತವ ಚರಣಂ. ಗೌರೀನಂದನ ಸಿದ್ಧಿ ವಿನಾಯಕ ಪಶುಪತಿ ತನಯ ತವ ಚರಣಂ. ಶಂಕರ ಬಾಲ ಪಾರ್ವತಿ ಪುತ್ರ ಪಾಶಾಂಕುಶಧರ ತವ ಚರಣಂ. ಶಂಕರ ಬಾಲ ಪಾರ್ವತಿ ಪುತ್ರ ಪಾಶಾಂಕುಶಧರ ತವ ಚರಣಂ. ಓಂ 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 ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ. ಓಂ ಗಣನಾಥ ಶ್ರೀ ಗೌರಿ ಸುತ ವಿಘ್ನ ವಿನಾಶಕ ತವ ಚರಣಂ ನಮಾಮಿ ಶಂಕರ ಸುತ ವಿಘ್ನೇಶ ಗಿರಿಜಾತನಯ ತವ ಚರಣಂ. ನಮಾಮಿ ಶಂಕರ ಸುತ ವಿಘ್ನೇಶ ಗಿರಿಜಾತನಯ ತವ ಚರಣಂ. ಓಂ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಈ ಶಿವರಾತ್ರಿ ಉತ್ಸವವು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಇಲ್ಲಿರ್ತಕ್ಕಂತಹ ಶಿವಲಿಂಗ ಸುಮಾರು 120 ವರ್ಷಗಳ ಹಿಂದೆ ಕಾಶಿ ಪತಯ್ಯನವರು ಕಾಶಿ ಯಾತ್ರೆಗೆ ಹೋದಾಗ ನದಿಯಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಸಿಕ್ಕಿದಂತಹ ಶಿವಲಿಂಗ ಆಗಿರುತ್ತೆ.
ಅಲ್ಲಿಂದ ಎಲ್ಲಿಯೂ ಭೂಸ್ಪರ್ಶ ಮಾಡದೆ ನೆರಳೂರಿನಲ್ಲಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತದೆ. ಈ ದೇವರು ಎಲ್ಲ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸುವಂತಹ ಅತ್ಯಂತ ಶಕ್ತಿಯುತವಾದ ಶಿವಲಿಂಗವಾಗಿದೆ. ಸುಮಾರು ವರ್ಷಗಳಿಂದ ಈ ಎಲ್ಲ ಭಕ್ತರು, ಸುಮಾರು ಭಕ್ತರು ಇದಕ್ಕೆ ಭಕ್ತರಾಗಿರ್ತಾರೆ. ಹಾಗೂ ಈ ಶಿವರಾತ್ರಿ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ದೇವಸ್ಥಾನಗಳಿಗಿಂತಲೂ ಅತ್ಯಂತ ವಿಜೃಂಭಣೆಯಿಂದ ಈ ನೆರಳೂರಿನಲ್ಲಿ ಶಿವರಾತ್ರಿ ಆಚರಣೆ ಮಾಡಲಾಗ್ತದೆ. ಹಾಗೂ ಯುಗಾದಿ ಹಬ್ಬದ ಮುಗಿದ 11 ದಿವಸಕ್ಕೆ ಇದು ಬ್ರಹ್ಮ ರಥೋತ್ಸವ ಸಹ ಆಚರಣೆ ಮಾಡ್ತೇವೆ. ಅದರಲ್ಲಿ ಸಹಸ್ರಾರು ಜನ ಭಕ್ತರು ಭಾಗವಹಿಸ್ತಾರೆ. ಹಾಗೂ ಈ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಅಸಂಖ್ಯ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಬರ್ತಿದೆ. ಹಾಗೂ ನೆರಳೂರು ಗ್ರಾಮಸ್ಥರಿಗೆ ತುಂಬಾ ಒಳ್ಳೆಯ ಕಾರ್ಯಗಳನ್ನು ಮಾಡುವಂತಹ ಪ್ರೇರಣೆ ನೀಡ್ತಾ ಇದೆ ಈ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ. ಹಾಗೂ ಈ ದಿನ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಸಮಸ್ತ ನಾಡಿನ ಎಲ್ಲ ಮಹಿಳೆಯರಿಗೂ ಹಾಗೂ ನೆರಳೂರು ಎಲ್ಲ ಮಹಿಳಾ ಮಣಿಗಳಿಗೂ ಅನಂತ ಅನಂತ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಜನತೆಗೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆದುದರಿಂದ ಸಮಸ್ತ ನಾಡಿನ ಮಹಿಳೆಯರಿಗೂ ಆರ್ಥಿಕ ಶುಭಾಶಯಗಳು ತಿಳಿಸುತ್ತಾ ಧನ್ಯವಾದಗಳು. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ನೆರಳೂರು ಗ್ರಾಮದಲ್ಲಿ ಮಹಾಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೀವಿ. ತುಂಬಾ ಸಡಗರದಿಂದ, ತುಂಬಾ ವಿಜೃಂಭಣೆಯಿಂದ ನೆರಳೂರು ಗ್ರಾಮದಲ್ಲಿ ಒಂದು ಶಿವರಾತ್ರಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಆ ಭಗವಂತ ಈ ದಿನ ಮುಂದಿನ ದಿನಗಳಲ್ಲಿ ನೀರಿಗೆ ತುಂಬಾ ಹಾಹಾಕಾರ ಆಗಿದೆ. ಆ ಮಳೆ ಬರೋ ಹಾಗೆ ಒಂದು ಶಿವ ಕರುಣಿಸಿ ಜನರಿಗೆ, ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ನೀರಿನ ಒಂದು ದಣಿಯನ್ನು ದಾಹವನ್ನು ನೀಗಿಸ್ಲಿ ಅಂತ ಹೇಳ್ಬಿಟ್ಟು ಆ ಒಂದು ಶಿವನಲ್ಲಿ ಪ್ರಾರ್ಥನೆ.
ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮ್ಮ ನೆರಳೂರು ಗ್ರಾಮ ಛಾಯಾಪುರಿ ಕ್ಷೇತ್ರದಲ್ಲಿ ಈ ಬಹಳ ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಈ ಬಾರಿ ಮಹಾಶಿವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸುಮಾರು ವರ್ಷಗಳಿಂದ ನಮ್ಮ ಇಂಥ ಇದಂತ ಎಲ್ಲ ಸುಮಾರು ಜನ ನಮ್ಮ ನಾರ್ತ್ ಇಂಡಿಯನ್ ಆಗಲಿ, ತಮಿಳ್ನಾಡಿಂದ ಆಗಲಿ, ಆಂಧ್ರದಿಂದ ಆಗಲಿ, ಹಲವಾರು ರಾಜ್ಯಗಳಿಂದ ಇಲ್ಲ ನೆಲೆಸಿರುವಂಥ ನಮ್ಮ ಸುತ್ತಮುತ್ತ ಗ್ರಾಮದ ಪಕ್ಕದಲ್ಲಿರುವ ಹಲವಾರು ಜನಗಳು ನಮ್ಮ ಈ ಶ್ರೀ ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನಕ್ಕೆ ಬಂದು ನಮ್ಮ ಶ್ರೀ ಶಿವನ ದರ್ಶನ ಪಡೆದು ಇಲ್ಲಿನ ಒಂದು ಕೃಪೆಗೆ ಪಾತ್ರರಾಗ್ತಾರೆ. ಇಲ್ಲಿನ ಒಂದು ದೇವಸ್ಥಾನ ಹಳೇ ಕಾಲದ ಒಂದು ದೇವಸ್ಥಾನ ಆಗಿರೋದ್ರಿಂದ ಇದೊಂದು ಅತ್ಯಂತ ಪವಿತ್ರವಾದ ಸ್ಥಳವೂ ಸಹ ಆಗಿದೆ. ಇವತ್ತು ಸಹಸ್ರಾರು ಜನ ಬಂದು ಇಲ್ಲಿ ಒಂದು ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದವನ್ನು ಸಹ ತೆಗೆದುಕೊಂಡು ಇದಾಗ್ತಾರೆ. ಮತ್ತು ಈ ಮೂಲಕ ತಿಳಿಸೋದೇನೆಂದರೆ, ಈ ವರ್ಷ ತುಂಬ ಹೆಚ್ಚಿನ ಬಿಸಿಲು ಇರುವುದರಿಂದ ಆದಷ್ಟು ನೀರನ್ನು ಮತ್ತು ಮಿತವಾಗಿ ಬಳಸಬೇಕೆಂದು ಎಲ್ಲರನ್ನು ಮನವಿ ಮಾಡುತ್ತಾ ಎಲ್ಲರಿಗೂ ಜೈ ಹಿಂದ್.